Hi friends, welcome back to my channel Students World of Kriju, and subscribe my channel for more videos and like this video, share this video. BA 3rd sem political science ಅಧ್ಯಾಯ 1 ಮನುವಿನ ರಾಜಕೀಯ ಚಿಂತನೆಗಳು. ಇದರಲ್ಲಿ ಕೇವಲ ಮನುವಿನ ಸಂಕ್ಷಿಪ್ತ ಪರಿಚಯ ಹಾಗೂ ಮನುವಿನ ರಾಜ್ಯದ ಪರಿಕಲ್ಪನೆಯ ಕುರಿತು ನೋಡಲಾಗಿರ್ತದೆ. ಮುಂದಿನ ವಿಡಿಯೋದಲ್ಲಿ ಮನುವಿನ ರಾಜತ್ವ ಮತ್ತು ರಾಜಧರ್ಮದ ಕುರಿತಾದ ವಿಚಾರಗಳನ್ನು ಚರ್ಚಿಸೋಣ. ಮನುವಿನ ರಾಜಕೀಯ ಚಿಂತನೆಗಳು, ಪೊಲಿಟಿಕಲ್ ಥಾಟ್ಸ್ ಆಫ್ ಮನು. ಪ್ರಸ್ತಾವನೆ. ಸಂಸ್ಕೃತದಲ್ಲಿ ಮನುಸ್ಮೃತಿ ಅಥವಾ ಮಾನವ ಧರ್ಮಶಾಸ್ತ್ರ ಎಂದು ಉಲ್ಲೇಖಿಸಿರುವ ಕೃತಿಯು ವಿಶ್ವಕೋಶಕ್ಕೆ ಸಮಾನವಾದ ಗ್ರಂಥವಾಗಿದೆ. ಸ್ಮೃತಿ ಸಾಹಿತ್ಯದಲ್ಲಿನ 18 ಧರ್ಮಶಾಸ್ತ್ರಗಳಲ್ಲಿ ಮನುಸ್ಮೃತಿಯು ಒಂದೆನಿಸಿದೆ. ವೇದಗಳನ್ನು ಆಧರಿಸಿರುವ ಮನುಸ್ಮೃತಿಯು ಭಾರತೀಯ ನಾಗರಿಕತೆಯ ಪರಸ್ಪರ ಸಂಬಂಧವುಳ್ಳ ಸಾಮಾಜಿಕ ಹಾಗೂ ರಾಜಕೀಯ ವಿಚಾರಗಳನ್ನು ಪ್ರತಿಪಾದಿಸುವ ಕೃತಿಯಾಗಿದೆ. ಬ್ರಾಹ್ಮಣ ಸಂಪ್ರದಾಯವು ವೇದೋತ್ತರ ಚಳುವಳಿಗಳಿಂದ ಸಂಕಷ್ಟದಲ್ಲಿದ್ದಾಗ ರಚನೆಗೊಂಡಿರುವ ಮನುಸ್ಮೃತಿಯು ಕೌಟುಂಬಿಕ ಖಾಸಗಿ ವಿಚಾರಗಳಿಂದ ಸಾರ್ವಜನಿಕ ರಾಜ್ಯಾಡಳಿತದವರೆಗೆ ಸಮಸ್ತ ಅಂಶಗಳನ್ನು ಪ್ರಭಾವಿಸಬಲ್ಲ ಚಿಂತನೆಗಳನ್ನು ಮೈಗೂಡಿಸಿಕೊಂಡಿದೆ. ಸಮಾಜದ ವಿವಿಧ ಜನರು ಮತ್ತು ಜೀವನದ ವಿವಿಧ ಹಂತಗಳನ್ನು ಕುರಿತಾದ ಸಮಗ್ರ ಕೃತಿ ಎನಿಸಿಕೊಂಡಿರುವ ಮನುಸ್ಮೃತಿಯನ್ನು ಪಾಶ್ಚಿಮಾತ್ಯ ವಿದ್ವಾಂಸರು, ಸ್ತ್ರೀವಾದಿಗಳು, ಸಾಮಾಜಿಕ ಹಾಗೂ ಧಾರ್ಮಿಕ ಸುಧಾರಣಾವಾದಿಗಳು ಕಟುವಾಗಿ ಟೀಕಿಸುತ್ತಾರೆ. ಪ್ರಾಚೀನ ಭಾರತೀಯ ನಾಗರಿಕತೆಯ ವಿಕಾಸದಲ್ಲಿ ಮೈಲುಗಲ್ಲಾಗಿ ಪರಿಗಣಿಸಿರುವ ಮನುಸ್ಮೃತಿಯು ಇಂದಿಗೂ ತನ್ನ ಪ್ರಭಾವವನ್ನು ಉಳಿಸಿಕೊಂಡಿರುವುದು ಗಮನಾರ್ಹ ಸಂಗತಿ. ಈ ಪ್ರಸ್ತುತ ಅಧ್ಯಾಯದಲ್ಲಿ ಮನುಸ್ಮೃತಿಯ ಸಂಕ್ಷಿಪ್ತ ಪರಿಚಯದೊಡನೆ ಅದರೊಳಗೆ ವ್ಯಕ್ತಗೊಂಡಿರುವ ರಾಜಕೀಯ ಚಿಂತನೆಗಳ ಮೇಲೆ ಬೆಳಕು ಚೆಲ್ಲಲಾಗಿದೆ. ಮನುಸ್ಮೃತಿಯ ಸಂಕ್ಷಿಪ್ತ ಪರಿಚಯ. Brief introduction of Manu Smriti. ಭಾರತೀಯ ಪರಂಪರೆಯಲ್ಲಿ ಮನು ಮಾನವ ಜನಾಂಗದ ಮೂಲ ಪುರುಷ, ಪಾಶ್ಚಿಮಾತ್ಯ ಜಗತ್ತಿನ ಮೂಲ ಪುರುಷ ಆಡಂಗೆ ಸಮನಾದ ಕಾಲ್ಪನಿಕ ವ್ಯಕ್ತಿ. ಪೌರಾಣಿಕ ವ್ಯಕ್ತಿಯಾಗಿರುವ ಮನುವಿನಿಂದ ಮನುಕುಲ ವಿಕಾಸಗೊಂಡಿತೆಂಬ ನಂಬಿಕೆ ಭಾರತೀಯ ಪರಂಪರೆಯಲ್ಲಿದೆ. ಈ ಮನುವಿನಿಂದ ಪ್ರಸ್ತಾಪಿಸಲ್ಪಟ್ಟ ವಿಚಾರಗಳಿಂದ ರೂಪುಗೊಂಡ ಧರ್ಮಶಾಸ್ತ್ರವೇ ಮನುಸ್ಮೃತಿ ಎನಿಸಿದೆ. ಇದರಲ್ಲಿ 2685 ಶ್ಲೋಕಗಳಿಂದ ಕೂಡಿರುವ ಮನುಸ್ಮೃತಿಯು 1776ರಲ್ಲಿ William Jones the laws of Manu ಶೀರ್ಷಿಕೆಯಲ್ಲಿ ಸಂಸ್ಕೃತದಿಂದ ಆಂಗ್ಲ ಭಾಷೆಗೆ ಅನುವಾದಿಸಿರುವರು. ಭಾರತದ ಹಿಂದೂ ಸಮಾಜದ ಸಾಮಾಜಿಕ ಮತ್ತು ಧಾರ್ಮಿಕ ವ್ಯವಸ್ಥೆಯ ಮೇಲೆ ಅಗಾಧ ಪ್ರಭಾವ ಬೀರಿರುವ ಮನುಸ್ಮೃತಿಯ ಕಾಲದ ಬಗೆಗೆ ಚಿಂತಕರಲ್ಲಿ ಏಕಾಭಿಪ್ರಾಯವಿಲ್ಲ.
ಆರ್.ಕೆ. ಮುಖರ್ಜಿಯವರು ಮನುಸ್ಮೃತಿ ಬುದ್ಧೋತ್ತರ ಕಾಲಾವಧಿಗೆ ಸೇರಿರುವ ಕೃತಿ ಎಂಬುದಾಗಿ ಅಭಿಪ್ರಾಯಪಟ್ಟರೆ, ಬೇಲಿ ಪ್ರಸಾದ್ ಕ್ರಿಶ್ಚಿಯನ್ ಯುಗಾರಂಭದ ನಂತರದ ಕಾಲದಲ್ಲಿ ಮನುಸ್ಮೃತಿ ಮಹತ್ವ ಪಡೆಯಿತೆಂದು ವಾದಿಸಿದ್ದಾರೆ. ಮುಂದುವರಿದು ಜಿ. ಬುಲ್ಹರ್ ಶ್ರೇಷ್ಠ ಕೃತಿಯಾಗಿರುವ ಮನುಸ್ಮೃತಿಯು 2ನೇ ಶತಮಾನದಲ್ಲಿ ಅಸ್ತಿತ್ವದಲ್ಲಿತ್ತು ಎಂದು ಹೇಳಿದರೆ, 4ನೇ ಶತಮಾನದ ನಂತರ ಇದನ್ನು ಬರೆಯಲಾಗಿದೆ ಎಂಬುದಾಗಿ ಮ್ಯಾಕ್ಸ್ ಮುಲ್ಲರ್ ಅಭಿಪ್ರಾಯಪಡುತ್ತಾರೆ. ಈ ಮಧ್ಯೆ ಕೆ.ಪಿ. ಜೈಸ್ವಾಲರು ಮನುಸ್ಮೃತಿಯು ಸಾಮಾನ್ಯ ಶಕಪೂರ್ವ 2ನೇ ಶತಮಾನ ಮತ್ತು ಸಾಮಾನ್ಯ ಶಕಪೂರ್ವ 2ನೇ ಶತಮಾನದ ನಡುವೆ ರಚನೆಗೊಂಡಿರುವುದೆಂದು ಅಭಿಪ್ರಾಯಪಟ್ಟಿದ್ದು, ಅವರ ನಿಲುವನ್ನು ಬಹುತೇಕರು ಸಮ್ಮತಿಸಿದ್ದಾರೆ. ಮನುಸ್ಮೃತಿಯು 12 ಅಧ್ಯಾಯಗಳನ್ನು ಒಳಗೊಂಡಿದ್ದು ವಿವಿಧ ಸಂಗತಿಗಳನ್ನು ಪ್ರಸ್ತಾಪಿಸಿದೆ. ರಾಜ್ಯಾಡಳಿತಕ್ಕೆ ಪೂರಕವಾದ ತೆರಿಗೆ, ದಂಡ, ನ್ಯಾಯದಾನ ಮುಂತಾದ ರಾಜಕೀಯ ವಿಚಾರಗಳೊಡನೆ ವರ್ಣವ್ಯವಸ್ಥೆ, ವಿವಿಧ ಜಾತಿಗಳ ನಡುವಿನ ಸಂಬಂಧ, ಮಹಿಳೆಯ ಸ್ಥಾನಮಾನ ಕುರಿತಾದ ಸಾಮಾಜಿಕ ಸಂಗತಿಗಳನ್ನು ಮನುಸ್ಮೃತಿ ವಿವರಿಸುತ್ತದೆ. ಮಾತ್ರವಲ್ಲ, ಜನನ, ಸಾವು, ಪುನರ್ಜನ್ಮ, ಧಾರ್ಮಿಕ ವಿಧಾನಗಳು ಸೇರಿದಂತೆ ದೈನಂದಿನ ಜೀವನದ ಚಿಕ್ಕಪುಟ್ಟ ಅಂಶಗಳನ್ನು ಸಹ ವಿಸ್ತೃತವಾಗಿ ಮನುಸ್ಮೃತಿಯಲ್ಲಿ ಚರ್ಚಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ವೆಂಡಿ ಡೊನಿಗೆರ್ ಎಂಬ ಚಿಂತಕ ಪ್ರಪಂಚದಲ್ಲಿ ಮಾನವ ಬದುಕು ಹೇಗಿದೆ ಮತ್ತು ಅದನ್ನು ಹೇಗೆ ಬದುಕಬೇಕು ಎಂಬಂಶಗಳನ್ನು ಮನುಸ್ಮೃತಿ ಸ್ಪಷ್ಟಪಡಿಸುತ್ತದೆ ಎಂದು ಅಭಿಪ್ರಾಯಪಟ್ಟಿರುವರು. ಮನುಸ್ಮೃತಿಯ 12 ಅಧ್ಯಾಯಗಳಲ್ಲಿ ಪ್ರಸ್ತಾಪಿಸಲಾದ ಪ್ರಧಾನ ಸಂಗತಿಗಳನ್ನು ಈ ಕೆಳಗೆ ಪಟ್ಟಿ ಮಾಡಲಾಗಿದೆ. ವರ್ಣ ವ್ಯವಸ್ಥೆ ಮತ್ತು ಪ್ರತಿ ವರ್ಣದ ಕರ್ತವ್ಯಗಳನ್ನು ಅಧ್ಯಾಯ 1ರಲ್ಲಿ ಪ್ರಸ್ತಾಪಿಸಲಾಗಿದೆ. ಸಮಾಜದಲ್ಲಿ ಮಹಿಳೆಯರ ಕರ್ತವ್ಯಗಳನ್ನು ಮತ್ತು ಸ್ಥಾನವನ್ನು ಕುರಿತಂತೆ ಅಧ್ಯಾಯ 5ರಲ್ಲಿ ಪ್ರಸ್ತಾಪಿಸಲಾಗಿದೆ. ರಾಜತ್ವದ ವಿಚಾರಗಳು ಮತ್ತು ರಾಜನ ಕರ್ತವ್ಯಗಳನ್ನು ಅಧ್ಯಾಯ 7ರಲ್ಲಿ ಪ್ರಸ್ತಾಪಿಸಲಾಗಿದೆ. ದಂಡ ಅಂದರೆ ಶಿಕ್ಷೆಯ ವಿಧಾನವನ್ನು ಕುರಿತಂತೆ ಅಧ್ಯಾಯ 8ರಲ್ಲಿ ಪ್ರಸ್ತಾಪಿಸಲಾಗಿದೆ. ಗಮನಾರ್ಹ ಅಂಶವೇನೆಂದರೆ ಮನುಸ್ಮೃತಿಯಲ್ಲಿ ಪ್ರಸ್ತಾಪಿತ ಅಂಶಗಳು ಅಂದಿನ ಸನ್ನಿವೇಶಕ್ಕೆ ಅಗತ್ಯವಾಗಿದ್ದರೂ ಕಾಲಾಂತರದಲ್ಲಿ ಭಾರತೀಯ ಸಾಮಾಜಿಕ ಮತ್ತು ರಾಜಕೀಯ ವ್ಯವಸ್ಥೆಯಲ್ಲಿ ಹಾಸುಹೊಕ್ಕಾಗಿ ಬೆಳೆದು ಬಂದಿವೆ. ಪ್ರಸ್ತುತ ಸಮಾಜದಲ್ಲಿ ತಾರತಮ್ಯಕ್ಕೆ ಕಾರಣವಾಗುವ ವರ್ಣವ್ಯವಸ್ಥೆ, ಲಿಂಗಾಧಾರಿತ ಅಸಮಾನತೆಗೆ ಕಾರಣವಾಗುವ ಮಹಿಳಾ ವಿಚಾರಗಳು, ಅಮಾನವೀಯ ದಂಡದ ಪ್ರತಿಪಾದನೆಗಳು ಮನುಸ್ಮೃತಿಯನ್ನು ವಿಮರ್ಶೆಗೊಳಪಡುವಂತೆ ಮಾಡಿವೆ. ಮನುಸ್ಮೃತಿಯನ್ನು ಕುರಿತಾದ ಪರ ಮತ್ತು ವಿರೋಧ ಚರ್ಚೆಗಳನ್ನು ಮನದಟ್ಟು ಮಾಡಿಕೊಂಡು ಅದರಲ್ಲಿ ಉತ್ತಮಾಂಶಗಳನ್ನು ಮುಂದುವರಿಸುವ ಹಾಗೂ ಅರ್ಥಹೀನ ಅಂಶಗಳನ್ನು ಕೈಬಿಡುವ ಮೂಲಕ ಮನುಸ್ಮೃತಿಯ ಮಹತ್ವವನ್ನು ಉಳಿಸಬೇಕಾದುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಮನುವಿನ ರಾಜ್ಯದ ಪರಿಕಲ್ಪನೆ, ಮನುಸ್ ಕಾನ್ಸೆಪ್ಟ್ ಆಫ್ ಸ್ಟೇಟ್. ರಾಜ್ಯೋತ್ಪತ್ತಿ. ಮನುಸ್ಮೃತಿಯು 7ನೇ ಅಧ್ಯಾಯವು ಮನುವಿನ ರಾಜ್ಯ ಪರಿಕಲ್ಪನೆಯನ್ನು ಒಳಗೊಂಡಿದೆ. ಮನುವಿನ ರಾಜ್ಯೋತ್ಪತ್ತಿಯ ವಿಚಾರಗಳು ಆಧುನಿಕ ರಾಜ್ಯೋತ್ಪತ್ತಿಯ ಸಿದ್ಧಾಂತಗಳಾದ ಸಾಮಾಜಿಕ ಸಿದ್ಧಾಂತ ಮತ್ತು ದೈವಿ ಸಿದ್ಧಾಂತಕ್ಕೆ ಸಮರೂಪಿಯಾಗಿವೆ. ಮನುವಿನ ಪ್ರಕಾರ ಸಂಘಟಿತ ರಾಜ್ಯೋದಯದ ಮೊದಲು ಮಾನವರು ಸ್ವಾಭಾವಿಕ ಸ್ಥಿತಿಯಲ್ಲಿ ಜೀವಿಸುತ್ತಿದ್ದರು. ಆಗ ಮಾನವ ವರ್ತನೆಗಳನ್ನು ನಿರ್ದೇಶಿಸುವ ಅಥವಾ ನಿಯಂತ್ರಿಸುವ ಕಾನೂನುಗಳಿಲ್ಲವಾದ್ದರಿಂದ ಸಮಾಜದಲ್ಲಿ ಅರಾಜಕತೆ ನೆಲೆಸಿತ್ತು. ಭಯದಿಂದ ಬಳಲುತ್ತಿದ್ದ ಮಾನವರು ಮನುಕುಲದ ಸಂರಕ್ಷಣೆಗಾಗಿ ದೇವರನ್ನು ಬೇಡಿಕೊಂಡರು. ಪರಿಣಾಮ ದೇವರು ರಾಜನೊಬ್ಬನನ್ನು ಸೃಷ್ಟಿಸಿ ಭೂಲೋಕವನ್ನು ಆಳಲು ಸೂಚಿಸಿದನು. ಹೀಗೆ ರಾಜ್ಯವು ಕಾಲಾನುಕ್ರಮದಲ್ಲಿ ಅಸ್ತಿತ್ವಕ್ಕೆ ಬಂದ ಸಂಸ್ಥೆಯಾಗಿರದೆ ಹಠಾತ್ ದೈವಿಕ ಹಿನ್ನೆಲೆಯಲ್ಲಿ ಜನ್ಮತಾಳಿದ ಪರಿಕಲ್ಪನೆ ಎಂಬುದು ಮನುವಿನ ವಿವರಣೆಯಾಗಿದೆ. ಆಸಕ್ತಿದಾಯಕ ಅಂಶವೇನೆಂದರೆ ಅರಾಜಕ ಸ್ಥಿತಿಯನ್ನು ಹೋಗಲಾಡಿಸಲು ದೇವರು ಮನುವನ್ನು ರಾಜನನ್ನಾಗಿ ನೇಮಿಸಿದ್ದು, ಜನರು ಅರಾಜಕತೆಯಿಂದ ಹೊರಬರಲು ರಾಜನೊಡನೆ ಒಪ್ಪಂದ ಮಾಡಿಕೊಂಡರೆಂದು ಮಹಾಭಾರತ ವಿವರಿಸುತ್ತದೆ. ಜನರು ತೆರಿಗೆ ನೀಡುವ ಮತ್ತು ವಿಧೇಯತೆ ತೋರುವ ಮೂಲಕ ರಾಜನಿಗೆ ಸಹಕರಿಸಲು ಈ ಒಪ್ಪಂದದಡಿ ಸಮ್ಮತಿಸಿದರೆಂಬುದು ಗಮನಾರ್ಹ. ಅಂತೆಯೇ ರಾಜನು ಶಾಂತಿಯ ಭರವಸೆ ಮತ್ತು ಪೋಷಕನ ಪಾತ್ರದ ನಂಬಿಕೆಯನ್ನು ಒಪ್ಪಂದದಡಿ ಮಾನವರಿಗೆ ಒದಗಿಸುತ್ತಾನೆ. ರಾಜನಾದವ ಸರ್ವಾಧಿಕಾರಿಯಾಗಿ ವರ್ತಿಸದೆ ಧರ್ಮದ ಚೌಕಟ್ಟಿಗೊಳಪಟ್ಟು ವರ್ತಿಸಬೇಕೆಂಬುದನ್ನು ಒಪ್ಪಂದ ಸ್ಪಷ್ಟಪಡಿಸಿತ್ತು. ಹೀಗೆ ಮನುವಿನ ರಾಜ್ಯ ಪರಿಕಲ್ಪನೆಯು ದೈವಿಕ ಹಾಗೂ ಒಪ್ಪಂದ ಆಧಾರದಲ್ಲಿ ರಚನೆಗೊಂಡಿತೆಂದು ಮನುಸ್ಮೃತಿ ವಿವರಿಸುತ್ತದೆ. ಭಗವಂತನಿಂದ ಸೃಷ್ಟಿಗೊಂಡ ರಾಜನು 8 ದೇವತೆಗಳಾದ ಇಂದ್ರ, ಪವನ, ಯಮ, ಸೂರ್ಯ, ಅಗ್ನಿ, ವರುಣ, ಚಂದ್ರ ಮತ್ತು ಕುಬೇರರ ಗುಣಗಳನ್ನು ಮೈಗೂಡಿಸಿಕೊಂಡ ದೈವಾಂಶ ಸಂಭೂತನಾಗಿದ್ದನೆಂಬುದು ಮನುವಿನ ನಿಲುವು. ಮುಂದುವರಿದು ಮಾನವರಲ್ಲಿ ಉತ್ತಮ ಹಾಗೂ ದುಷ್ಟ ಪ್ರವೃತ್ತಿಗಳಿದ್ದು, ದುಷ್ಟ ಪ್ರವೃತ್ತಿಗಳು ಮಿತಿಮೀರಿದಾಗ ಅದನ್ನು ನಿಯಂತ್ರಿಸಿ ಮಾನವರನ್ನು ಧರ್ಮಶಾಸ್ತ್ರಗಳಿಗೆ ಒಳಪಡುವಂತೆ ಮಾಡುವ ಭೂಲೋಕದಲ್ಲಿನ ದೇವರ ಪ್ರತಿನಿಧಿಯೇ ರಾಜನೆಂಬುದನ್ನು ಮನು ಪ್ರತಿಪಾದಿಸಿದ್ದನು. ದೇವರ ಪ್ರತಿರೂಪವಾಗಿರುವ ರಾಜನು ಸಾಮಾನ್ಯ ಮಾನವರಿಗಿಂತ ಉನ್ನತವಾದ ಗುಣಗಳನ್ನು ಪಡೆದಿರುವನೆಂಬುದು ಆತನ ನಂಬಿಕೆಯಾಗಿತ್ತು. ಈ ವಿವರಣೆಗಳು ರಾಜ್ಯೋತ್ಪತ್ತಿಯಲ್ಲಿಯ ದೈವಿಕ ಪ್ರಭಾವವನ್ನು ಬೆಂಬಲಿಸುವ ಮನುವಿನ ವಿಚಾರಗಳನ್ನು ಪ್ರತಿಬಿಂಬಿಸುತ್ತವೆ. ಮನುವಿನ ಅಭಿಪ್ರಾಯದಲ್ಲಿ ರಾಜ್ಯವು ಜೈವಿಕ ಸ್ವರೂಪವನ್ನು ಮೈಗೂಡಿಸಿಕೊಂಡ ಪರಿಕಲ್ಪನೆಯಾಗಿತ್ತು. ವಿವಿಧ ಅಂಗಗಳಿಂದ ಜೀವಿಯೊಂದರ ರಚನೆಯಾಗುವಂತೆ ರಾಜ್ಯವು ಹಲವು ಅಂಗಗಳನ್ನು ಆಧರಿಸಿರುವ ಪರಿಕಲ್ಪನೆ ಎಂಬುದು ಆತನ ನಿಲುವಾಗಿತ್ತು. ರಾಜ್ಯ ಪರಿಕಲ್ಪನೆಯು 7 ಅಂಗಗಳಿಂದ ಕೂಡಿರುವ ಪರಿಕಲ್ಪನೆ ಎಂದು ಪ್ರತಿಪಾದಿಸಿರುವ ಮನು ಸ್ವಾಮಿ ಅಥವಾ ರಾಜ, ಅಮಾತ್ಯ ಅಥವಾ ಮಂತ್ರಿ, ದುರ್ಗ ಅಥವಾ ಕೋಟೆ, ಜನಪದ, ಕೋಶ, ಮಿತ್ರ ಹಾಗೂ ದಂಡಗಳಿಗೆ ಆಸ್ಪದ ಕಲ್ಪಿಸಿದನು. ರಾಜ್ಯದ 7 ಅಂಗಗಳಲ್ಲಿ ಸ್ವಾಮಿ ಅಥವಾ ರಾಜನೇ ಪ್ರಧಾನವಾದ್ದರಿಂದ ರಾಜ ಮತ್ತು ರಾಜ್ಯ ಪದಗಳು ಸಮಾನಾರ್ಥ ಪಡೆದಿರುವುದೆಂಬುದು ಆತನ ವಾದವಾಗಿತ್ತು.
ರಾಜ್ಯವನ್ನು ರಾಷ್ಟ್ರ ಎಂದು ಗುರುತಿಸಿರುವ ಮನು ಅದರ ಪ್ರಜೆಗಳನ್ನು ರಾಷ್ಟ್ರಕರು ಎಂದು ಪರಿಗಣಿಸಿರುವನು. ಮನುವಿನ ರಾಜ್ಯ ಪರಿಕಲ್ಪನೆಯು ವಿಶಾಲವಾಗಿದ್ದು ಉತ್ತರದಲ್ಲಿ ಹಿಮಾಲಯದಿಂದ ದಕ್ಷಿಣದಲ್ಲಿ ವಿಂಧ್ಯ ಪರ್ವತದವರೆಗೆ ಮತ್ತು ಪೂರ್ವ ಹಾಗೂ ಪಶ್ಚಿಮದಲ್ಲಿ ಸಮುದ್ರಗಳಿಂದ ಆವರಿಸಲ್ಪಟ್ಟ ಆರ್ಯಾವರ್ತ ಎನಿಸಿಕೊಂಡಿತು. ರಾಜ್ಯದ ಕಾರ್ಯಗಳು. ವರ್ಣ ವ್ಯವಸ್ಥೆಯ ಪಾಲನೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ಎಂಬ ನಾಲ್ಕು ವರ್ಗಗಳಿಂದ ಕೂಡಿರುವ ವರ್ಣ ವ್ಯವಸ್ಥೆ ಮನುವಿನ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿತ್ತು. ಈ ನಾಲ್ಕು ವರ್ಣಗಳು ತಮ್ಮದೇ ಆದ ಕರ್ತವ್ಯಗಳನ್ನು ನಿರ್ವಹಿಸಬೇಕಿದ್ದು ಅವುಗಳನ್ನು ದಕ್ಷತೆಯಿಂದ ಆಯಾ ವರ್ಣದವರು ನಿರ್ವಹಿಸುವಂತೆ ಗಮನ ಹರಿಸಬೇಕಾದುದು ರಾಜನ ಜವಾಬ್ದಾರಿಯಾಗಿತ್ತು. ಜೊತೆಗೆ ರಾಜ್ಯಾಡಳಿತಕ್ಕೆ ಪೂರಕವಾದ ಜಾರಿಯಲ್ಲಿರುವ ವಿವಿಧ ಕಾನೂನುಗಳನ್ನು ಎಲ್ಲ ಜನರು ಪಾಲಿಸುವಂತೆ ನೋಡಿಕೊಳ್ಳುವುದು ರಾಜ್ಯದ ಪ್ರಾಥಮಿಕ ಹೊಣೆಗಾರಿಕೆಯಾಗಿತ್ತು. ಶಾಂತಿ ಸುವ್ಯವಸ್ಥೆಯ ಸ್ಥಾಪನೆ. ತನ್ನ ಗಡಿಯೊಳಗೆ ಶಾಂತಿಯನ್ನು ಕದಡುವ ಮೋಸ, ಕಳ್ಳತನ, ಹಿಂಸಾಚಾರದಂತಹ ಚಟುವಟಿಕೆಗಳನ್ನು ನಿಯಂತ್ರಿಸಿ ರಾಜ್ಯವು ಪ್ರಜೆಗಳಿಗೆ ಶಾಂತಿ ಒದಗಿಸಬೇಕಾಗುತ್ತದೆ. ಮುಂದುವರೆದು ವಿದೇಶಿಗಳು ಆಕ್ರಮಣ ನಡೆಸದಂತೆ ಎಚ್ಚರಿಕೆ ವಹಿಸುವ ಮೂಲಕ ಜನರ ಆಸ್ತಿಪಾಸ್ತಿಗೆ ಭದ್ರತೆ ಒದಗಿಸುವುದು ರಾಜ್ಯದ ಕರ್ತವ್ಯವಾಗಿದೆ ಎಂಬುದಾಗಿ ಮನು ಪ್ರತಿಪಾದಿಸಿದ್ದನು. ವಿವಾದಗಳ ಇತ್ಯರ್ಥ. ರಾಜ್ಯದಲ್ಲಿ ನೆಲೆಸಿರುವ ಕುಟುಂಬಗಳು ಅಥವಾ ಕುಟುಂಬ ಸದಸ್ಯರ ನಡುವೆ ಸಹಜವಾಗಿ ವಿವಾದಗಳು ತಲೆದೋರುತ್ತವೆ. ಇಂತಹ ವಿವಾದಗಳನ್ನು ಪರಿಶೀಲಿಸಿ ಸೂಕ್ತವಾದ ಪರಿಹಾರ ಒದಗಿಸುವುದು ರಾಜ್ಯದ ಮಹತ್ವಪೂರ್ಣ ಕಾರ್ಯವೆಂದು ಮನು ಅಭಿಪ್ರಾಯಪಟ್ಟಿದ್ದನು. ಈ ವೇಳೆಯಲ್ಲಿ ಅಗತ್ಯ ಬಿದ್ದರೆ ದಂಡ ಅಥವಾ ಶಿಕ್ಷೆಯನ್ನು ಪ್ರಯೋಗಿಸಲು ರಾಜ್ಯ ಅಧಿಕಾರ ಹೊಂದಿರುವುದೆಂದು ಆತ ವಿವರಿಸಿದ್ದನು. ಬೆಲೆಗಳ ನಿಯಂತ್ರಣ. ಪ್ರಜೆಗಳಿಗೆ ಅಗತ್ಯವಾದ ವಸ್ತುಗಳ ಉತ್ಪಾದನೆ ಹಾಗೂ ವಿತರಣೆಗಳ ಮೇಲ್ವಿಚಾರಣೆ ರಾಜ್ಯದ ಜವಾಬ್ದಾರಿ ಎಂಬುದು ಮನುವಿನ ಪ್ರತಿಪಾದನೆಯಾಗಿತ್ತು. ಒಂದೊಮ್ಮೆ ಅಗತ್ಯ ವಸ್ತುಗಳ ಬೆಲೆಗಳು ಜನರ ಕೈಗೆಟುಕದಂತೆ ಏರಿಕೆಯಾದರೆ ಆ ಕುರಿತು ಗಮನ ಹರಿಸಿ ಬೆಲೆಗಳ ನಿಯಂತ್ರಣಕ್ಕೆ ಪ್ರಯತ್ನಿಸುವುದು ರಾಜ್ಯದ ಹೊಣೆಗಾರಿಕೆ ಎನಿಸಿತ್ತು. ವೃತ್ತಿಗಳ ಮುಂದುವರಿಕೆಗೆ ಕ್ರಮ. ಮನುವು ಸಮಾಜದ ನಿರಂತರತೆಗೆ ಉತ್ಪಾದನಾ ಚಟುವಟಿಕೆಗಳ ಪ್ರಗತಿ ಅಗತ್ಯವೆಂದು ಮನಗಂಡಿದ್ದ. ಹೀಗಾಗಿ ಕೃಷಿ, ಪಶುಸಂಗೋಪನೆ, ಕುಶಲಕಲೆಗಳ ವೃತ್ತಿಗಳ ಅಭಿವೃದ್ಧಿಗೆ ರಾಜ್ಯವು ಶ್ರಮಿಸಬೇಕೆಂದು ಒತ್ತಾಯಿಸಿದ್ದ. ವೃತ್ತಿಗಳ ಪ್ರಗತಿಯಿಂದ ಉತ್ಪಾದನೆ ಅಧಿಕಗೊಂಡು ಸಮಾಜ ಸುಧಾರಿಸಲು ಸಾಧ್ಯವೆಂಬುದು ಆತನ ನಿಲುವಾಗಿತ್ತು. ಸೇವಾ ಖಚಿತತೆಗೆ ಆದ್ಯತೆ. ಸಮಾಜದಲ್ಲಿನ ಶೂದ್ರರು ಮೇಲ್ವರ್ಗದವರ ಸೇವೆ ಮಾಡುವ ಜವಾಬ್ದಾರಿಯನ್ನು ಮನುವಿನ ಕಾಲದಲ್ಲಿ ಪಡೆದಿದ್ದರು. ಸಕಾಲಿಕ ಮತ್ತು ನಿರಂತರ ಸೇವೆ ಶೂದ್ರರಿಂದ ಉನ್ನತ ವರ್ಗದವರಿಗೆ ದೊರಕುವಂತಾಗಲು ಅಗತ್ಯ ಕ್ರಮಗಳನ್ನು ರಾಜ್ಯ ಕೈಗೊಳ್ಳಬೇಕೆಂದು ಪ್ರತಿಪಾದಿಸಿದ್ದನು.
ಸಾಮಾಜಿಕ ಭದ್ರತೆಯ ಜಾರಿ. ಮನು ಸಮಾಜದಲ್ಲಿನ ಬಡವರು, ಅಶಕ್ತರು, ವಿಧವೆಯರು, ಅಂಗವಿಕಲರಂತಹ ದುರ್ಬಲ ವರ್ಗಗಳಿಗೆ ರಾಜ್ಯವು ನೆರವಾಗಬೇಕೆಂದು ಪ್ರತಿಪಾದಿಸಿದ್ದ. ಸ್ವಾವಲಂಬಿ ಜೀವನ ನಡೆಸಲಾಗದ ದುರ್ಬಲರಿಗೆ ಅಗತ್ಯವಿರುವ ಸೌಲಭ್ಯಗಳನ್ನು ನೈತಿಕ ತಳಹದಿಯಲ್ಲಿ ರಾಜ್ಯವೇ ಪೂರೈಸಬೇಕೆಂದು ಮನು ಅಭಿಪ್ರಾಯಪಟ್ಟಿದ್ದ. ಇದರಂತೆ ದುರ್ಬಲರು ಸಮಾಜದಲ್ಲಿ ಜೀವಿಸಬೇಕೆಂಬುದು ಇಂತಹ ಕ್ರಮಗಳ ಜಾರಿಯ ಉದ್ದೇಶವಾಗಿತ್ತು. ಈ ಮೇಲೆ ಪ್ರಸ್ತಾಪಿಸಿರುವ ಮನುವಿನ ರಾಜ್ಯದ ಕಾರ್ಯಗಳನ್ನು ಅವಲೋಕಿಸಿದರೆ ಅದೊಂದು ಸಮಾಜವಾದಿ ರಾಜ್ಯವನ್ನು ಹೋಲುವ ಕಾರ್ಯಗಳನ್ನು ನಿರ್ವಹಿಸುತ್ತಿತ್ತು ಎಂಬುದು ಸ್ಪಷ್ಟವಾಗುತ್ತದೆ. ಮುಂದುವರಿದು ಮನುವಿನ ರಾಜ್ಯವು ಪರಿಪೂರ್ಣ ಪ್ರಜಾಸತ್ತಾತ್ಮಕ ತಳಹದಿಯ ರಾಜ್ಯವಾಗಿರದೆ ರಾಜಪ್ರಭುತ್ವವನ್ನು ಹೋಲುವ ರಾಜ್ಯವಾದುದು ಮನವರಿಕೆಯಾಗುತ್ತದೆ. ಮಾತ್ರವಲ್ಲ, ಮನುವಿನ ರಾಜ್ಯ ಪರಿಕಲ್ಪನೆಯು ಮುಂದೆ ಕೌಟಿಲ್ಯ ವಾಸ್ತವ ರಾಜ್ಯದ ಚಿತ್ರಣವನ್ನು ನೀಡಲು ಸಹಕಾರಿಯಾದುದು ಕಂಡುಬರುತ್ತದೆ. Hi friends, please subscribe my channel Students World of Kriju. Thank you.